ಕಾಫಿನಾಡು Chikkamagaluru ಇನಲ್ಲಿ ಗ್ಯಾರಂಟಿ ಜಿಲ್ಲಾ ಸಮಾವೇಶವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಕಾರ್ಯಕ್ರಮದಲ್ಲಿ ಶಾಸಕರಾದ HD ತಮ್ಮಯ್ಯನವರು, ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ ಹಾಗೂ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಕಾರ್ಯಕ್ರಮ ಆರಂಭಗೊಂಡಿತು. ಇನ್ನು ಸಮಾವೇಶವನ್ನು ಉದ್ದೇಶಿಸಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತನಾಡಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನ ಹಾಗೂ ಸಾರ್ವಜನಿಕರಿಗೆ ಆಗಿರುವ ಅನುಕೂಲಗಳ ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು.
ಮಾಡಬೇಕು ಅಂತ ನಿಮ್ಮ ಎದುರುಗಡೆ ಬದುಕಿ ಉಳಿದಿದ್ದೀನಿ. ಬಂಧುಗಳೇ, ಪಂಚ ಗ್ಯಾರಂಟಿ ಬಗ್ಗೆ ಇಲ್ಲಿಯವರೆಗೆ ಎಲ್ಲರೂ ಮಾತಾಡಿದ್ರು. ಎಲ್ಲರೂ ನಮ್ಮ ಮೂರು ಜನ ಶಾಸಕರು ಬಹಳಷ್ಟು ತಮ್ಮದೇ ಶೈಲಿಯಲ್ಲಿ ಬಹಳಷ್ಟು ಚೆನ್ನಾಗಿ ತಮಗೆ ತಿಳುವಳಿಕೆ ಹೇಳುವಂತ ಪ್ರಯತ್ನವನ್ನ ಮೂರು ಜನರು ಮಾಡಿದ್ರು. ಯಾಕೆ ಅವರು ಪ್ರಯತ್ನವನ್ನ ಮಾಡಿದ್ರು ಅಂತಂದ್ರೆ, ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪಕ್ಷ ಅಂತ ಹೇಳೋದಕ್ಕಿಂತ ಜಾಸ್ತಿ ಕಾಂಗ್ರೆಸ್ ಪಕ್ಷದ ಕಳಕಳಿ, ಕಾಳಜಿ ಮಹಿಳೆಯರ ಮೇಲೆ, ಸಾಮಾಜಿಕ ನ್ಯಾಯದ ಮೇಲೆ ಎಷ್ಟಿದೆ ಅನ್ನೋದನ್ನ 2 ನಿಮಿಷದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದ್ರೆ, ನಾವು 75 ವರ್ಷ, 77 ವರ್ಷ ಆಯ್ತು. ಎಷ್ಟು ವರ್ಷ ಆಯ್ತು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು? 77 ವರ್ಷ ಆಯ್ತು. ಅಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅನುಕೂಲ ಆಗುವಂತ ಯೋಜನೆಯನ್ನ ಯಾರಾದ್ರೂ ತೆಗೆದುಕೊಂಡು ಬರ್ತಾ ಇದ್ರೆ, ಕಾಳಜಿಯನ್ನ ಮಾಡ್ತಾ ಇದ್ರೆ, ವಿಚಾರವನ್ನ ಮಾಡ್ತಾ ಇದ್ರೆ, ಆ ಕಟ್ಟ ಕಡೆಯ ಮನುಷ್ಯನಿಗೆ ಶಕ್ತಿಯನ್ನ ಕೊಡೋಣ ಅಂತ ವಿಚಾರ ಮಾಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ. ಅಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೆ. ಇದು ಅತಿಶಯೋಕ್ತಿ ಅಲ್ಲ. ಮಾಧ್ಯಮದ ಎಲ್ಲ ಸಹೋದರರಿದ್ದಾರೆ, ಇಲ್ಲಿ ಕುಳಿತಂತವ್ರು ಎಲ್ಲರೂ ನಮ್ಮ ಪಕ್ಷದವ್ರು ಇದ್ದಾರೆ ಅಂತ ಅಲ್ಲ. ಕಾಂಗ್ರೆಸ್ನವರು ಇದ್ದಾರೆ, ಬಿಜೆಪಿಯವರು ಇದ್ದಾರೆ, JDSನವರು ಇದ್ದಾರೆ. ಆದ್ರೆ ನಾವು ಯಾಕೆ ಗ್ಯಾರಂಟಿ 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 ಅಂತ ಹೇಳ್ತಾ ಇದ್ದೀವಿ ಅಂತಂದ್ರೆ, ಚುನಾವಣಾ ಪೂರ್ವ ನಾವು ಒಂದು ವಾಗ್ದಾನವನ್ನ ಈ ರಾಜ್ಯದ ಮಹಾಜನತೆಗೆ ಮಾಡಿದ್ವಿ. ಕರೋನಾ ಬಂದು ಹೋದ್ಮೇಲೆ ಬೆಲೆ ಏರಿಕೆ ಗಗನಕ್ಕೆ ಹೋಗಿದೆ. ಸಿಲಿಂಡರ್ ಬೆಲೆ ಕಾಂಗ್ರೆಸ್ ಪಕ್ಷದ ಸರ್ಕಾರ, UPA ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ 410 ರೂಪಾಯಿಗೆ ಒಂದು ಸಿಲಿಂಡರ್ ಇದ್ದಾಗ, ಬಿಜೆಪಿ ಬಂದ ಮೇಲೆ 1000 ರೂಪಾಯಿ ಆಯ್ತು. 36 ರೂಪಾಯಿ ಇದ್ದಂತ ಡೀಸೆಲು 100 ರೂಪಾಯಿ ಆಯ್ತು. ಪೆಟ್ರೋಲ್ 100 ರೂಪಾಯಿ ಆಯ್ತು. ಡಾಲರ್ಸ್ ಬೆಲೆ ಎಷ್ಟಿತ್ತು? 52 ರೂಪಾಯಿ ಇದ್ದಿದ್ದು ಈಗ ಡಾಲರ್ಸ್ ಬೆಲೆ 85 ರೂಪಾಯಿ ಆಯ್ತು. 42,000ಕ್ಕೆ ಒಂದು ತೊಲೆ ಬಂಗಾರ ಇದ್ದಿದ್ದು ಈಗ 1 ಲಕ್ಷ ರೂಪಾಯಿ ಆಯ್ತು. ಬೇಳೆ ಕಾಳುಗಳ ಬೆಲೆ ಏರಿಕೆ ಆಯ್ತು, ಔಷಧಿಗಳ ಬೆಲೆ ಏರಿಕೆ ಆಯ್ತು, ರೈತರು ಉಪಯೋಗ ಮಾಡುವಂತ ಫರ್ಟಿಲೈಸರ್ ಬೆಲೆ ಏರಿಕೆ ಆಯ್ತು. ಈ ಎಲ್ಲಾ ಬೆಲೆ ನಿಯಂತ್ರಣ ಮಾಡ್ಲಿಕ್ಕೆ ನಿಮಗೆಲ್ಲ ಒಂದೊಂದು ಲಕ್ಷ ರೂಪಾಯಿ ಕೊಡುವಷ್ಟು ಶ್ರೀಮಂತಿಕೆ ಏನು ನಮ್ಮ ಸರ್ಕಾರದಲ್ಲಿ ಇರ್ಲಿಲ್ಲ. ಆದ್ರೆ ಆ ಶ್ರೀಮಂತ ಹೃದಯ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿತ್ತು.
ಒಬ್ಬ ಗೃಹಿಣಿಗೆ ಸಿಲಿಂಡರ್ ಬೆಲೆ ಕೇಳಿದೀನಿ. ಪಕ್ಕದ ಮನೆಯಲ್ಲಿ ಒಂದು ಮಗು ಜಗಳ ಮಾಡ್ತಾ ಇದ್ರೆ, ನಾವು ನಮ್ಮ ಹತ್ರ ದುಡ್ಡಿದ್ರೆ, ನಮ್ಮ ಪರ್ಸನಲ್ ದುಡ್ಡಿದ್ರೆ, ನಾವು ಹೋಗ್ತಾ ಇದ್ರೆ, ತಗೊಳಪ್ಪ ನಿನ್ಗೆ ಚಾಕ್ಲೇಟ್ ಅಂತ ಗದ್ದಲ ಮಾಡ್ತಾ ಇದ್ದಿಲ್ಲ ಅಂತ 10 ರೂಪಾಯಿ ತೆಗೆದು ಯಾರಾದ್ರೂ ಕೊಡ್ತೀವ? ಕೊಡ್ತೀವ 10 ರೂಪಾಯಿ ತೆಗೆದು? ಒಂದು ಸಿಲಿಂಡರ್ಗೆ ಫ್ರೀ ನಾವು ಕೊಡ್ತೀವಿ ಅಂತಂದ್ರೆ ಆ ಗೃಹಿಣಿಯ ಮುಖದಲ್ಲಿಯ ಬರುವಂತ ಮಂದಹಾಸವನ್ನ ನೋಡಿ. ಅಂಥದ್ರಲ್ಲಿ ಒಂದಲ್ಲ, ಗೃಹಲಕ್ಷ್ಮಿಯಿಂದ ಎರಡೆರಡು ಸಿಲಿಂಡರ್ ನೀವು ತಗೊಳ್ಳಿ, ಎರಡೆರಡು ಸಿಲಿಂಡರ್ ತಗೊಳ್ಳಿ. ಇಲ್ಲ ಅದೇ 2000 ರೂಪಾಯಿಯಿಂದ ನಿಮ್ಗೆ BP ಅಥವಾ ಶುಗರ್ ಇದ್ರೆ BP ಅಥವಾ ಶುಗರ್ ಟ್ಯಾಬ್ಲೆಟ್ ಅನ್ನ ತಗೊಳ್ಳಿ. ಪ್ರತಿ ತಿಂಗಳು ನಿಮ್ಮ ಮಗನ ಎದುರುಗಡೆ, ನಿಮ್ಮ ಯಜಮಾನರ ಎದುರುಗಡೆ ಕೈ ಒಡ್ಡೋಕ್ ಹೋಗಬೇಡಿ. ಸ್ವಾಭಿಮಾನದಿಂದ ಆ 2 ರೂಪಾಯಿಯನ್ನ ನಿಮ್ಮ ಔಷಧಿಗೆ ಉಪಯೋಗ ಮಾಡ್ಕೊಳ್ಳಿ. ಇದು ಏನು ಬೇಡ ಅಂತಂದ್ರೆ ನಿಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ಹೌಸ್ ವೈಫ್ಗಳಿಗೆ 2000 ರೂಪಾಯಿ ಕೊಟ್ಟು ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಟ್ಯೂಷನ್ ಫೀಸ್ ಕೊಡ್ರಿ. ಅದೇನು ಬೇಡಪ್ಪ, ನಿಮ್ಮ ಹತ್ರ ದುಡ್ಡಿದೆ, ದುಡ್ಡಿದ್ದವರು ಅದನ್ನ ತಗೊಳ್ತಾ ಇದ್ದಾರೆ ಅಂತಂದ್ರೆ ಆ 2000 ರೂಪಾಯಿನಿಂದ ನಿಮ್ಮ ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳಿ, ಅಥವಾ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬನ್ನಿ. ಆ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕಂದ್ರೂ ಕೂಡ ಗಂಡನ ಹತ್ರನೇ 2000 ಇಸ್ಕೊಳ್ಬೇಕಲ್ಲ. ಟೋಟಲ್ ಆಗಿ ಹೇಳೋದು, ನನ್ನ ಇಲಾಖೆಯ ಯೋಜನೆ ಗೃಹಲಕ್ಷ್ಮಿ ಅಂತ ಹೇಳ್ತಾ ಇಲ್ಲ. ನಮಗೆ ಬೇರೆಯವರು ಗೃಹಲಕ್ಷ್ಮಿ ಅಂದ್ರೂ ಇಲ್ಲೋ ಗೊತ್ತಿಲ್ಲ, ಬೇರೆಯವರು ಮನೆಯ ಯಜಮಾನಿ ಅಂದ್ರೂ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು, DK Shivakumar ಅವರು ನಮಗೆ ಯಜಮಾನಿ ಅಂತ ಹೆಸರಿಟ್ಟು ಮಹಿಳೆಯರು ಕೂಡ ಧ್ವನಿಯನ್ನ ಕೊಡುವಂತ ಕೆಲಸ ಮಾಡಿದ್ರು. ನೋಡಿ, ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ಅಂತಂದ್ರೆ ಆಶ್ರಯ. ಆಶ್ರಯ ಅಂದ್ರೆ ಮನೆ ಕಟ್ಟೋದು, ಆಶ್ರಯ ಮನೆಗಳು. ಅಭಿವೃದ್ಧಿ ಅಂದ್ರೆ ಆಶ್ರಯ. ಹೋಗ್ಲಿ, ಆಶ್ರಯ ಮನೆಗಳನ್ನು ಯಾರು ತಂದ್ರು? ಮಾಧ್ಯಮದವ್ರು ಇದ್ದೀರಾ ಬ್ರದರ್? ಇದಾರಾ? ಆಶ್ರಯ ಯಾರು ತಂದ್ರು? ಆಶ್ರಯ ಯೋಜನೆ ಯಾರು ತಂದ್ರು? ಕಾಂಗ್ರೆಸ್ ಅಲ್ವಾ? ಕಾಂಗ್ರೆಸ್ ಅಲ್ವಾ? ಅಭಿವೃದ್ಧಿ ಅಂದ್ರೆ ಏನು? ಆರೋಗ್ಯ. ಪ್ರಾಥಮಿಕ ಆರೋಗ್ಯ ಸೆಂಟರ್ಗಳನ್ನ ಯಾರು ಮಾಡಿದ್ರು? PHCಗಳನ್ನ ಯಾರು ಮಾಡಿದ್ರು? CHCಗಳನ್ನ ಯಾರು ಮಾಡಿದ್ರು? ಸಿವಿಲ್ ಹಾಸ್ಪಿಟಲ್ಗಳನ್ನ ಯಾರು ಮಾಡಿದ್ರು? ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳನ್ನ ಯಾರು ಮಾಡಿದ್ರು? ಕಾಂಗ್ರೆಸ್. ಅಭಿವೃದ್ಧಿ ಅಂದ್ರೆ ಏನು? ಅಕ್ಷರ. ಸ್ಕೂಲ್ನ ಯಾರು ಮಾಡಿದ್ರು? ಅಂಗನವಾಡಿಗಳನ್ನ. ಇವತ್ತಿಗೆ ಈ ವರ್ಷಕ್ಕೆ ಅಂಗನವಾಡಿ ಪ್ರಾರಂಭವಾಗಿ 50 ವರ್ಷ ಆಗುತ್ತೆ. ಶೀಘ್ರದಲ್ಲಿ ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತೀವಿ. ಈ ದೇಶ ಕಂಡಂತ ಉಕ್ಕಿನ ಮಹಿಳೆ Chikkamagaluru. ಇವತ್ತು ಯಾರಿಗಾದ್ರೂ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟಂತ ಜಿಲ್ಲೆ ಯಾವ್ದಾದ್ರು ಇದ್ರೆ ಇಂದಿರಾ ಗಾಂಧೀಜಿ ಅವರಿಗೆ ಅದು Chikkamagaluru ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ.
ಇಂದಿರಾ ಗಾಂಧೀಜಿಯವರು ಈ ದೇಶದ ಬಡ ಜನರ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲಬಾರ್ದು, ಅವ್ರಿಗೂ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಉತ್ತಮವಾದಂಥ ಶಿಕ್ಷಣ ಸಿಕ್ಲಿ ಅಂತ 50 ವರ್ಷದ ಹಿಂದೆ ಟಿ ಹೊಳೆ ನರಸಿಂಹಪುರದಲ್ಲಿ ಅಂಗನವಾಡಿಯನ್ನು ಪ್ರಾರಂಭ ಮಾಡಿದ್ರು. ಅಭಿವೃದ್ಧಿ ಅಂದ್ರೆ ಅಕ್ಷರ ಪ್ರಾರಂಭ ಮಾಡಿದ್ದು ಕೂಡ ಕಾಂಗ್ರೆಸ್ ಪಕ್ಷ. ಇದು ನಿಮ್ಮ ಸರ್ಕಾರ, ನಿಮ್ಮ ಒಳಿತಿಗೆ ಅಂತ ತಗೊಳ್ಕೊಳ್ಳುವಂತ ಈ ಇಂಥ ಯೋಜನೆಗಳನ್ನ ಜನಪ್ರಿಯತೆಗೊಳಿಸೋದು ನಿಮ್ಮ ಕೈಯಲ್ಲಿದೆ. ನಾನು ಕಳಕಳಿಯ ವಿನಂತಿಯನ್ನ ಮಾಡ್ಕೊಳ್ತೀನಿ, ತಾವು ಇದ್ರ ಬಗ್ಗೆ ಸಾರ್ವಜನಿಕವಾಗಿ ನಾಲ್ಕು ಒಳ್ಳೆ ಮಾತನ್ನ ಮಾತಾಡಿ ಅಂತ ಹೇಳ್ತಾ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಗ್ಯಾರಂಟಿ ಸಮಿತಿ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.
ಇನ್ನು ಶಾಸಕರಾದ HD ತಮ್ಮಯ್ಯನವರು ಮಾತನಾಡಿ, ರಾಜ್ಯ ಸರ್ಕಾರವು ಅಭಿವೃದ್ಧಿ ಜೊತೆಗೆ ಪಂಚ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನಗೊಳಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿದಂಥ ಪಂಚ ಗ್ಯಾರಂಟಿಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದು 6 ತಿಂಗಳೊಳಗಡೆ ಈ ಪಂಚ ಗ್ಯಾರಂಟಿಗಳನ್ನ 6 ತಿಂಗಳ ಅನುಷ್ಠಾನಗೊಳಿಸಿದ ಸರ್ಕಾರ ಯಾವ್ದಾದ್ರು ಈ ದೇಶದಲ್ಲಿದ್ರೆ ಅದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ಸರ್ಕಾರ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹಿಂದೆ ಎಲ್ಲ ಏನ್ ಹೇಳ್ತಾ ಇದ್ರು, ಕೆಲವು ಉತ್ತರ ಭಾರತದ ಕೆಲವು ರಾಜ್ಯದ ಹೆಸರನ್ನ ಮಾದರಿ ರಾಜ್ಯ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಇಡೀ ರಾಜ್ಯದಲ್ಲಿ ಎಲ್ಲೇ ಚುನಾವಣೆ ನಡೆದ್ರೆ ಉತ್ತರ ಭಾರತದ ರಾಜ್ಯನ ಮಾದರಿಯಾಗಿ ಘೋಷಣೆ ಮಾಡ್ತಾ ಇಲ್ಲ, ಹೇಳ್ತಾ ಇಲ್ಲ ಯಾವುದೇ ರಾಜಕೀಯ ಪಕ್ಷಗಳು. ಅದು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ DK Shivakumar ಅವರು ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ನೇತೃತ್ವದ ಕರ್ನಾಟಕ ಸರ್ಕಾರದ ಸಾಧನೆಗಳನ್ನ, ಯೋಜನೆಗಳನ್ನ ಮಾದರಿಯಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ನಮ್ಮ ಯೋಜನೆಗಳು ಎಷ್ಟು ಗ್ಯಾರಂಟಿ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಏನು ಪಂಚ ಗ್ಯಾರಂಟಿಗಳಿದ್ವು, ಅದರಲ್ಲಿ ಸುಮಾರು ನಮ್ಮ ತಾಲೂಕಿನ ಅಂಕಿಅಂಶಗಳನ್ನು ಮಾತ್ರ ಹೇಳ್ತೇನೆ. ರಾಜ್ಯದ ನಮ್ಮ ನಾಯಕರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಕೇವಲ Chikkamagaluru ತಾಲೂಕಿನಲ್ಲಿ ಏನು ಕುಟುಂಬದ ಯಜಮಾನಿ ಅಂತ ಕರೆದ್ರು ಗೃಹಲಕ್ಷ್ಮಿ ಯೋಜನೆ, ಅದು ಒಂದಕ್ಕೇನೆ ಫಲಾನುಭವಿಗಳು 69,376, ಮೊತ್ತ 13,87,052, 13,87,52,000 ಗೃಹಲಕ್ಷ್ಮಿ ಯೋಜನೆ ನಮ್ಮ Chikkamagaluru ತಾಲೂಕಿನ ಎಲ್ಲ ಕುಟುಂಬದ ಯಜಮಾನಿ ಬರ್ತಾ ಇದೆ. ಅದೇ ರೀತಿ ಪ್ರತಿ ತಿಂಗಳು ಗೃಹ ಜ್ಯೋತಿ ಯೋಜನೆಯಡಿ 86,174 ಫಲಾನುಭವಿಗಳಿಗೆ ಒಟ್ಟು ಮೊತ್ತ 3,29,87,691 ರೂಪಾಯಿ ಗೃಹ ಜ್ಯೋತಿ ಯೋಜನೆ ಬರ್ತಾ ಇದೆ. ಇನ್ನು ಏನು ನಮ್ಮ ಸರ್ಕಾರದ ಬಡವರ ಪರ ಶೋಷಿತ ವರ್ಗದವರು ಯಾರೂ ಉಪವಾಸ ಇರಬಾರದು ಅಂತ ಏನು ನೀಡಿದಂತ ಅನ್ನಭಾಗ್ಯ ಯೋಜನೆ ಹಿಂದೆ 5 ಕೆಜಿ ಕೊಡ್ತಾ ಇದ್ರು, ಈಗ 10 ಕೆಜಿಗೆ ಏರಿಸಿದ ನಂತರ ಒಟ್ಟು ಫಲಾನುಭವಿಗಳು 69,990, ಮೊತ್ತ 3,41,55,320 ರೂಪಾಯಿಗಳು. ಅದೇ ರೀತಿ ಮಹಿಳೆಯರು ಏನು ಶಕ್ತಿ ಯೋಜನೆ ಕೆಂಪು ಬಸ್ನಲ್ಲಿ ಪ್ರಯಾಣ ಮಾಡುವಾಗ ನಿಮ್ಮಗಳಿಗೆ ಟಿಕೆಟ್ ರಹಿತ ಪ್ರಯಾಣವನ್ನು ಮಾಡಿದಂಥ ಮೊತ್ತ ಸುಮಾರು 63,57,69,987. ಯುವ ನಿಧಿನಲ್ಲಿ 531 ಜನ ನೋಂದಾಯಿಸಿಕೊಂಡು 15,15,88,500 ರೂಪಾಯಿ ನೀಡ್ತಾ ಇದೆ. ಅಂದ್ರೆ ಇಷ್ಟು ಮೊತ್ತದ ಹಣವನ್ನ ಯಾರೂ ಏಜೆಂಟ್ ಇಲ್ದಲೆ, ಯಾರೂ ಯಾವುದೇ ಇಲಾಖೆಗೆ ಸುತ್ತದೆ, ನೇರವಾಗಿ ಫಲಾನುಭವಿಗಳ ಖಾತೆಗೆ, ಫಲಾನುಭವಿಗಳಿಗೆ ನೇರವಾಗಿ ಸಿಗುವಂತ ಈ 5 ಗ್ಯಾರಂಟಿಗಳನ್ನ ನಮ್ಮ ಸರ್ಕಾರ ಯೋಜನೆ ಜಾರಿ ಮಾಡಿದೆ ಅಂತೇಳಿ ಹೇಳ್ತಾ, ಅದರ ಜೊತೆ ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮೊನ್ನೆ ತಾನೇ ನೀವೆಲ್ಲ ನೋಡಿದ್ರಿ, ಈ 5 ಗ್ಯಾರಂಟಿಗಳ ಜೊತೆ 6ನೇ ಗ್ಯಾರಂಟಿ ಭೂ ಗ್ಯಾರಂಟಿ ಅಂತೇಳಿ. ಭೂ ಗ್ಯಾರಂಟಿ ಬಹುಶಃ ನಿಮಗೆ ಏನು ಈ ಹಿಂದೆ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಯಾಗಿದ್ದಂಥ ಮಾಜಿ ಪ್ರಧಾನಿ, Chikkamagaluru ಜಿಲ್ಲೆಯಿಂದಲೇ ಸಂಸತ್ಗೆ ಆರಿಸಿ ಹೋದಂಥ ಶ್ರೀಮತಿ ಇಂದಿರಾ ಗಾಂಧಿ ಅವರ ಒಂದು ಕನಸು, 20 ಅಂಶಗಳ ಕಾರ್ಯಕ್ರಮ ಹಾಕೋದ್ರ ಮುಖಾಂತರ ದೇಶದ ಶೋಷಿತ ವರ್ಗದ ಬಡವರನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅನ್ನೋ ಒಂದು ಯೋಜನೆಯನ್ನ ಈ ದೇಶದಲ್ಲಿ ಮೊದಲು ಜಾರಿಗೊಳಿಸಿದ್ದು ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿ ಅಂತೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಿಮಗೆ ಇನ್ನು 1.5 ವರ್ಷದಲ್ಲಿ ಈಗಾಗಲೇ ಅನುದಾನವನ್ನ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬರ ನೇತೃತ್ವದಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತೆ ಸಾರಿಗೆ ಸಚಿವರ ಬಳಿ ಮನವಿ ಮಾಡಿದ್ದಕ್ಕೆ ಇವತ್ತು 19.87, ಹತ್ತತ್ರ 20 ಕೋಟಿ ವೆಚ್ಚದ ನೂತನ ಬಸ್ ಸ್ಟ್ಯಾಂಡ್ಗೆ ಮಂಜೂರಾತಿ ಕೊಟ್ಟಿದ್ದಾರೆ. ಇನ್ನೊಂದು ವರ್ಷದೊಳಗಡೆ ಆ ಕಾಮಗಾರಿಯನ್ನು ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲ ಧಾರ್ಮಿಕ ಕ್ಷೇತ್ರದಲ್ಲೂ ಇದರಿಂದ ಎಲ್ಲ ದೇವಸ್ಥಾನಗಳಿಗೂ ಕೂಡ ಒಳ್ಳೇದಾಗಿದೆ. ಎಲ್ಲ ದೇವಸ್ಥಾನದ ಹುಂಡಿಗಳು ಕೂಡ ಇದರಿಂದ ತುಂಬಿತು, ಆಯ್ತಾ? ಅದನ್ನೇನೋ ಫಸ್ಟ್ ಎಲ್ಲ ಮಾಧ್ಯಮದವರು ಬರೆದ್ರು. ಏನಂದ್ರೆ ಎಷ್ಟು ಬರೆದ್ರು ಅಂದ್ರೆ ಅವ್ರು ಅವ್ರ ಜಡೆ ಹೇಳಿದ್ರು, ಅವ್ರು ಈ ತರ ಅವರನ್ನ ಎಳೆದ್ರು, ಆ ಸೀಟಿಂದ ಎಳೆದ್ರು, ಜಗಳ ನಡೀತಿತ್ತು. ಅದು ಜಸ್ಟ್ ತಾತ್ಕಾಲಿಕ. ಯಾರೋ ಒಬ್ರು ಇಬ್ರು ಹೆಂಗಸರು ಮಾಡಿದ್ರೆ ಇಡೀ ಶಕ್ತಿ ಯೋಜನೆಯಿಂದ ಎಷ್ಟು ಜನಕ್ಕೆ ಒಳ್ಳೇದಾಯ್ತು, ಅದನ್ನ ಅದ್ರ ಮಹತ್ವನ ಒಂದ್ ರೀತಿ ಕಳೆದು ಹಾಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಯಾರು ವಿರೋಧ ಪಕ್ಷದವ್ರ ಜೊತೆ ಸೇರ್ಕೊಂಡು ಮಾಧ್ಯಮದವರು. ಆದ್ರೆ ಇವತ್ತು ಯಾರಾದ್ರೂ ಹೇಳ್ಬಿಡ್ಲಿ ಅದರಿಂದ ಜಗಳ ಆಗ್ತಾ ಇದೆ ಅಥವಾ ನಮ್ಮ ಮಹಿಳೆಯರಿಗೆ ಒಳ್ಳೇದಾಗ್ತಾ ಇಲ್ಲ ಅಂತ. ನಿಜವಾಗ್ಲೂ ಅದರಿಂದ ಎಷ್ಟು ಮಟ್ಟಕ್ಕೆ ಮಹಿಳೆಯರು ಹೊರಗಡೆ ಬಂದು ಸ್ವತಂತ್ರವಾಗಿ ತಿರುಗಾಡ್ಲಿಕ್ಕೆ ಅವಕಾಶ ಸಿಗ್ತಾ ಇದೆ ಅಂತ ನೀವೆಲ್ಲ ಇವತ್ತು ಬಂದು ತೋರ್ಸ್ಕೊಟ್ಟಿದ್ದೀರಾ ಅಂತ ನಾನು ಅನ್ಕೊಂತೀನಿ. ಅದು ನಾವು Chikkamagaluru ಜಿಲ್ಲೆಯಲ್ಲಿ ಬರೀ ಎರಡೆರಡು ಕ್ಷೇತ್ರದಿಂದ ಸ್ವಲ್ಪ ಜನ ಬಂದಿದ್ದೀರಾ. ಇಡೀ ರಾಜ್ಯದಲ್ಲಿ ನಿಮ್ಮಷ್ಟು ಎಷ್ಟು ಮಹಿಳೆಯರಿರಬಹುದು ಅಂತ ನೀವು ತಿಳ್ಕೊಳ್ಳಿ. ಯಾಕಂದ್ರೆ ಈ ಒಂದು ಸ್ವತಂತ್ರ ಮತ್ತು ಯಾವ್ದು ಸರ್ಕಾರ ಕೊಟ್ಟಿರ್ಲಿಲ್ಲ. ಆದ್ರೆ ಇವತ್ತು ಯಾವ್ದಾದ್ರು ಸರ್ಕಾರ ಅದು ಕೊಟ್ಟಿದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ.
ಏನು ಈ ಗ್ಯಾರಂಟಿ ಯೋಜನೆ ಟೀಕೆ ಮಾಡ್ತಾರೋ ಅದು ಮೂರ್ಖತನದ ಪರಮಾವಧಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ವಿಶೇಷವಾಗಿ ಗೃಹಜ್ಯೋತಿ ಯೋಜನೆ ಇವತ್ತು ಸನ್ಮಾನ್ಯ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಜಾರ್ಜ್ ಸಾಹೇಬರ ನೇತೃತ್ವದಲ್ಲಿ, ಇಂಧನ ಸಚಿವರ ಒಂದು ನೇತೃತ್ವದಲ್ಲಿ ಈ ಒಂದು ಯೋಜನೆ ಜಾರಿಗೆ ಬಂತು. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಇವತ್ತೇ ನಮ್ಮ ವೇದಿಕೆ ಮೇಲೆ ತಮ್ಮನ್ನು ಉದ್ದೇಶಿಸಿ ಮುಂದೆ ಮಾತನಾಡಲಿದ್ದಾರೆ. ಇವತ್ತು ಆಸೀನರಾಗಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮೊನ್ನೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು. ಇದನ್ನು ಅತ್ಯಂತ ಯಶಸ್ವಿಯಾಗಿ ಇಡೀ ರಾಜ್ಯಾದ್ಯಂತ ಪ್ರತಿಯೊಬ್ಬ ಕಟ್ಟ ಕಡೆಯ ಜನರಿಗೂ ಕೂಡ ಆ ಮನೆ ಯಜಮಾನಿಗೆ ಇವತ್ತು ಈ ಅನುದಾನವನ್ನ ತಲುಪಿಸ್ತಕ್ಕಂಥ ಒಂದು ಮಹತ್ವದ ಕೆಲಸವನ್ನು ಅಧಿಕಾರಿಗಳ ಸಹಕಾರದಿಂದ, ನಿಮ್ಮೆಲ್ಲರ ಸಹಕಾರದಿಂದ ಮಾಡಿದ್ದಾರೆ ಅಂತ ಹೇಳಿ ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆ ಅನ್ನಭಾಗ್ಯ ಯೋಜನೆಯ ರೂವಾರಿ KH ಮುನಿಯಪ್ಪನವರು, ಶಕ್ತಿ ಯೋಜನೆಯ ರೂವಾರಿ ರಾಮಲಿಂಗಾರೆಡ್ಡಿಯವರು ಮತ್ತು ಯುವ ನಿಧಿ ಯೋಜನೆಯ ಶರಣ್ ಪ್ರಕಾಶ್ ಪಾಟೀಲ್ ರವರು, ಇವರೆಲ್ಲರನ್ನೂ ಈ ಪಂಚ ಗ್ಯಾರಂಟಿ ತರುವಲ್ಲಿ ಅತ್ಯಂತ ಯಶಸ್ವಿಯಾಗಿ ಹಗಲು ರಾತ್ರಿ ಕೆಲಸ ಮಾಡಿ ಇದನ್ನು ಯಶಸ್ವಿಯಾಗಿ ಪ್ರತಿಯೊಬ್ಬ ಕಟ್ಟಕಡೆಯ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಿರೋದಕ್ಕೆ ನಾನು ಸರ್ಕಾರದ ಪರವಾಗಿ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಗ್ಯಾರಂಟಿ ಅನುಷ್ಠಾನಗಳಲ್ಲಿ ಇಡೀ ರಾಜ್ಯದಲ್ಲೇ ನಮ್ಮ ಶಿವಾನಂದ ಸ್ವಾಮಿಯವರ ನೇತೃತ್ವದಲ್ಲಿ ಮತ್ತು ಯಾರ್ಯಾರು ತಾಲೂಕು ಮಟ್ಟದ ಅಧ್ಯಕ್ಷರುಗಳು, ಸದಸ್ಯರುಗಳಿದ್ದಾರೆ ಅವರ ನೇತೃತ್ವದಲ್ಲಿ, ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರ ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿ ಜಾರಿ ಮಾಡಿ ಇಡೀ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಗಳಿಸಿರುವುದಕ್ಕೆ ನಾನು ತಮ್ಮೆಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಅಧಿಕಾರಿಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು.
Suddi 18 ಸದಾ ನಿಮ್ಮೊಂದಿಗೆ.